ಒಂದಲ್ಲ ಎರಡಲ್ಲ ನಾಲ್ಕೈದು ಬಾರಿ ಶಾಸಕರನ್ನ ಭೇಟಿ ಮಾಡಿ ನಮ್ಮ ಬೇಡಿಕೆಗಳನ್ನು ಇಟ್ಟಾಗ, ನಾನಿವತ್ತು ಮಾತಾಡೋದಿಲ್ಲ, ಕೆಲಸ ಮಾಡಿದ ಮೇಲೆ ನಾನು ಮಾತಾಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ಇವತ್ತು ರಸ್ತೆ ಡಾಂಬರೀಕರಣಕ್ಕೆ ಮೊಟ್ಟ ಮೊದಲನೇದಾಗಿ ಅವರು ಕಾರ್ಯಾಚರಣೆ ಮಾಡಿದ್ದಾರೆ. 7-8 ರೋಡ್ಗಳನ್ನ ಇವತ್ತು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ.
ಎರಡನೇದು, ಇನ್ನೂ ಮೂಲಭೂತ ಸೌಕರ್ಯಗಳು ಆಗಬೇಕು. ಯಾಕೆ ಅಂತಂದರೆ ಇಲ್ಲಿ ಮತ್ತು ಚರಂಡಿ ಆಗಬೇಕು, ಮತ್ತು ಇಲ್ಲಿ ಪಾರ್ಕ್ ಇದಾಗಬೇಕು, ಮತ್ತು UGD ಅನ್ನೋ ಚಿಕ್ಕದು Somashekhar ಖಂಡಿತವಾಗ್ಲೂ ಮಾಡ್ತಾರೆ ಅಂತ ನಮಗೆ ನಂಬಿಕೆ ಇದೆ. ಹಂತ ಹಂತವಾಗಿ ಮಾಡಲಿ.
ನಾನು SVK Patil ಅಂತ ಈ ಗ್ರೀನ್ ಸಿಟಿ ರೆಸಿಡೆನ್ಷಿಯಲ್ ಲೇಔಟ್ನ ಅಧ್ಯಕ್ಷರು. ಈ ಗ್ರೀನ್ ಸಿಟಿ ಲೇಔಟ್ನ ಅಧ್ಯಕ್ಷರು. ಈ ಏರಿಯಾ, ಈ ಲೇಔಟು 1982ನಲ್ಲಿ ಇದು ಪ್ರಾರಂಭ ಆಗಿ ಅಲ್ಲಿಂದ ಇವತ್ತಿನವರೆಗೂ 2014ನಲ್ಲಿ ಇದು ಡಾಂಬರೀಕರಣ ಆಗಿದ್ದು, ಅಲ್ಲಿಂದ ಇಲ್ಲಿವರೆಗೂ ತುಂಬ ಕಚ್ಚಾ ರಸ್ತೆ ಇತ್ತು, ಹುಳ ಹುಪ್ಪಟೆಗಳು ಓಡಾಡ್ತಾ ಇದ್ವಿ, ಬಹಳಷ್ಟು ಸಂಕಷ್ಟದಲ್ಲಿದ್ವಿ, ಮಳೆ ಬಂದರೆ ನೀರೆಲ್ಲ ಹರಿಯೋದು, ಆ ರೀತಿ ಎಲ್ಲ ಸಂಕಷ್ಟ ಅನುಭವಿಸಿದ್ವಿ. ಇದೆಲ್ಲ ಆದಮೇಲೆ ನಾವೇ ನಮ್ಮ ಎಲ್ಲ ಸಂಗಡಿಗಳನ್ನ ಕೂಡ್ಕೊಂಡು ನಿವಾಸಿಗಳೆಲ್ಲರನ್ನೂ ಸೇರಿಸ್ಕೊಂಡು ಒಂದು ರೆಸಿಡೆನ್ಷಿಯಲ್ ಲೇಔಟ್ ಅಂತ ಒಂದು ಅಸೋಸಿಯೇಷನ್ನ ಪ್ರಾರಂಭ ಮಾಡಿ ಮಾನ್ಯ ಶಾಸಕರನ್ನ ಭೇಟಿ ಮಾಡಿ ಒಂದಲ್ಲ ಎರಡಲ್ಲ ನಾಲ್ಕೈದು ಬಾರಿ ಶಾಸಕರನ್ನ ಭೇಟಿ ಮಾಡಿ ನಮ್ಮ ಬೇಡಿಕೆಗಳನ್ನು ಇಟ್ಟಾಗ ಅವರು ಈ ಅಸೋಸಿಯೇಷನ್ ಓಪನಿಂಗಿಗೆ ಅವ್ರನ್ನೇ ಕರೆಸಿದ್ವಿ. ಶಾಸಕರು, ಸ್ಥಳೀಯ ಶಾಸಕರು ಬಂದು ನಮಗೆ ಒಂದು ಆಶ್ವಾಸನೆ ಕೊಟ್ಟೋಗಿದ್ರು. ಅವತ್ತು ನಾನಿವತ್ತು ಮಾತಾಡೋದಿಲ್ಲ, ಕೆಲಸ ಮಾಡಿದ ಮೇಲೆ ನಾನು ಮಾತಾಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ಇವತ್ತು ರಸ್ತೆ ಡಾಂಬರೀಕರಣಕ್ಕೆ ಮೊಟ್ಟ ಮೊದಲನೇದಾಗಿ ಅವರು ಕಾರ್ಯಾಚರಣೆ ಮಾಡಿದ್ದಾರೆ. ಇವತ್ತು ವಿಶೇಷ ಶಾಸಕ ವಿಶೇಷ ಅನುದಾನದಡಿ ಒಂದು ಫಂಡನ್ನು ತಂದು ನಮ್ಮ ಲೇಔಟ್ನ ರೋಡ್ಗಳನ್ನ ಸುಮಾರು 7-8 ರೋಡ್ಗಳನ್ನ ಇವತ್ತು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ರೆಸಿಡೆನ್ಷಿಯಲ್ ಲೇಔಟ್ನಲ್ಲಿ ಇನ್ನೂ ಕೂಡ ಸಾಕಷ್ಟು ಕೆಲಸಗಳು ಪೆಂಡಿಂಗಲ್ಲಿದೆ. ಈ ಪಾರ್ಕ್ ಆಗಿರ್ಬೋದು, ನಾಲೆಗಳಾಗಿರ್ಬೋದು, UGD ಆಗಿರ್ಬೋದು, ರಸ್ತೆ ನೈರ್ಮಲ್ಯೀಕರಣ, ಅಕ್ಕಪಕ್ಕ ರೋಡ್ಗಳಲ್ಲಿ ಬಹಳ ತುಂಬ ತೊಂದರೆ ಇದೆ. ಅದನ್ನು ಕೂಡ ನೀವು ತಾವು ದಯವಿಟ್ಟು ಶಾಸಕರ ಗಮನಕ್ಕೆ ತಂದು ನಮ್ಮ ಲೇಔಟ್ನ ಅಭಿವೃದ್ಧಿಗೆ ಪ್ರಸಾರ ಮಾಡ್ತೇವೆ ಅಂತ ಹೇಳ್ಬಿಟ್ಟು ನಾವು ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ sir. Thank you very much sir.
ಇವು ಗ್ರೀನ್ ಸಿಟಿ ರೆಸಿಡೆನ್ಸಿಯಲ್ ಅಸೋಸಿಯೇಷನ್ ಮುಖಾಂತರವಾಗಿ ನಾವು ಒಂದು ಈ ನಿವಾಸಿಗಳನ್ನು ಸೇರಿ ಒಂದು ಅಸೋಸಿಯೇಷನ್ನ ಓಪನ್ ಮಾಡಿ ಈ ಒಂದು ಲೇಔಟನ್ನು ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ಎಲ್ಲರನ್ನ ಸೇರಿಸಿ ಸಭೆ ಮಾಡಿ ಒಂದು ತೀರ್ಮಾನ ಮಾಡಿ ಅಸೋಸಿಯೇಷನ್ನ ಮಾಡಿದ್ವಿ. ಈ ಲೇಔಟ್ ಹೇಗಿತ್ತು ಅಂತಂದರೆ 82ರಿಂದ ಇದು BDA site ಆಯಿತು. ಆದರೆ ಯಾವುದೇ ಅಭಿವೃದ್ಧಿ ಆಗಿರಲಿಲ್ಲ. ಅಲ್ಲೊಂದು ಇಲ್ಲೊಂದು ಮನೆಗಳಿತ್ತು. ಮನೆಗಳಿದ್ರೂ ಕೂಡ ಜನಗಳು ಈಚೆಗೆ ಬರ್ತಿರಲಿಲ್ಲ. ಯಾಕೆಂದರೆ ಮೂಲಭೂತ ಸೌಕರ್ಯಗಳ ಕೊರತೆ ಇತ್ತು. ಇಲ್ಲಿ ಮೂಲಭೂತ ಸೌಕರ್ಯಗಳು ಅಂದರೆ ರೋಡ್ ಇರಲಿಲ್ಲ, ಸರಿಯಾದಂತಹ ಚರಂಡಿಗಳಿಲ್ಲ, ಮತ್ತು ಈ ಪಾರ್ಕು ನಿನ್ನೆ ಮೊನ್ನೆ ಸ್ವಲ್ಪ ಕ್ಲೀನ್ ಮಾಡಿಸಿದ್ವಿ, ಎಂಬುಗಳೆಲ್ಲ ಹೋಗಿದೆ. ಆದರೂ ಕೂಡ ಇನ್ನೂ ನೋಡಿ ಆಗಿದೆ. ಇಲ್ಲಿ ಏನಾಗಿದೆ ಅಂತಂದರೆ ಒಂದು ಕಾಡು ಪ್ರಾಣಿಗಳು ಸೇರ್ಕೋಬೋದು, ಯಾರಾದ್ರೂ ಅಪರಿಚಿತರು ಸೇರ್ಕೋಬೋದು, ಓಡಾಡೋದಕ್ಕೆ ಕಷ್ಟ ಆಗ್ತಿತ್ತು, ಈ ಮನೆಯವರು ಈಚೆಗೆ ಬರ್ತಿಲ್ಲ. ಈ ರೆಸಿಡೆನ್ಷಿಯಲ್ ಮಾಡಿ ಅಸೋಸಿಯೇಷನ್ ಮಾಡಿದ ಮೇಲೆ ನಾವು ಲೈಟ್ಗಳನ್ನ ಹಾಕ್ಸಿದ್ವಿ ಮೊದಲು, ಫಸ್ಟ್ ಪ್ರಿಫರೆನ್ಸು. ನೆಕ್ಸ್ಟ್ ಕ್ಲೀನ್ ಮಾಡೋದಕ್ಕೆ ನಾವು ವ್ಯವಸ್ಥೆ ಮಾಡಿದ್ವಿ BBMP ಮುಖಾಂತರವಾಗಿ. ಆಮೇಲೆ ಹಂತ ಹಂತವಾಗಿ ಕೆಲವು ಮಾಡ್ಕೊಂಡ್ವಿ. ಈ ರೋಡು ಮತ್ತು ಡ್ರೈನೇಜು ಪಾರ್ಕ್ ಕ್ಲೀನ್ ಮಾಡೋಕ್ಕೆ ನಮಗೆ ಶಕ್ತಿ ಇಲ್ಲ. ಇದೇನಿದ್ರು ಮಾನ್ಯ ಶಾಸಕರನ್ನ ಭೇಟಿ ಮಾಡಬೇಕಾಗಿತ್ತು. ನಾವೆಲ್ಲ ತೀರ್ಮಾನದಂತೆ ಶಾಸಕರನ್ನ ಸುಮಾರು ಒಂದು 5 ಸಲ ಭೇಟಿ ಮಾಡಿದ್ವಿ. ಈ ಅಸೋಸಿಯೇಷನ್ ಬಿಲ್ಡಿಂಗ್ನ ಉದ್ಘಾಟನೆಗೂ ಕೂಡ ಈ ಶಾಸಕರನ್ನ ಕರೆಸಿದ್ವಿ. ಆ ಸಂದರ್ಭದಲ್ಲಿ ಶಾಸಕರು ಬಂದು ಈ ಉದ್ಘಾಟನೆ ಮಾಡಿ ನಮಗೆ ನಮ್ಮ ಬೇಡಿಕೆಗಳನ್ನು ಕೊಟ್ಟಾಗ ಅವರು ಒಪ್ಪಿ ಅದನ್ನು ಆಶ್ವಾಸನೆ ಕೊಟ್ಟಿದ್ರು. ಏನಂತಂದರೆ, ನಾನು ಇಲ್ಲಿ ಏನೇನಿದೆ ಅದನ್ನು ನಾನು ಮಾಡಿ ತೋರಿಸಿದ ಮೇಲೆ ನಿಮ್ಮ ಬಂದು ಇಲ್ಲಿ ಮಾತಾಡ್ತೀನಿ ಅಂತ ಹೇಳಿದರು. ಆದರೆ ನಾವು ಅದನ್ನ ಒಪ್ಕೊಂಡು ಕಳಿಸಿದ್ವಿ. 4-5 ಸಲ ಭೇಟಿ ಮಾಡಿದ್ವಿ, ಕೆಲಸ ಆಗಲಿಲ್ಲ. ಈ ಕೆಂಗೇರಿ ಉಪನಗರ ಸುತ್ತಮುತ್ತ ಎಲ್ಲ ಕೆಲಸ ಆಗ್ತಿತ್ತೆ ಹೊರತು ಈ ನಮ್ಮ ರೆಸಿಡೆನ್ಸಿಯಲ್ಲಿ ಈ ಒಂದು ಲೇಔಟಲ್ಲಿ ಯಾವುದೇ ಕೆಲಸ ಆಗಲಿಲ್ಲ. ಕೇಳಿದಾಗ ಎಲೆಕ್ಷನ್ ಬೇರೆ ಬಂದ್ಬಿಡ್ತು, ನಮಗೆ ಇನ್ನು ಕೆಲಸಗಳಾಗಲ್ಲ ಅಂತ ನಾವು ತಿಳ್ಕೊಂಡ್ವಿ. ನಂತರ ಬದಲಾವಣೆ ಆದಂಥದ್ದು ಸರ್ಕಾರ ಬದಲಾವಣೆ ಆಯಿತು. ಮಾನ್ಯ ಸೋಮಶೇಖರಣ್ಣವರು ಗೆದ್ದರು, ಸರ್ಕಾರ ಬದಲಾವಣೆ ಆಯಿತು, ಯಾವುದೇ ಆದಂಥ ಕಾಮಗಾರಿಗಳಾಗಲಿಲ್ಲ. ಆದರೆ ಸೋಮಶೇಖರಣ್ಣ ತಮ್ಮ ವಿಶೇಷ ಅನುದಾನವನ್ನು ಕೊಟ್ಟು ನಾವು ಅವ್ರು ಕೊಟ್ಟಂತಹ ಒಂದು ಬೇಡಿಕೆಯಂತೆ ಇವತ್ತು ಡಾಂಬರೀಕರಣವನ್ನು ಮಾಡ್ತಾ ಇದೆ. ಇದಕ್ಕೆ ನಮ್ಮ ರೆಸಿಡೆನ್ಸಿಯಲ್ ಅಸೋಸಿಯೇಷನ್ ಪರವಾಗಿ, ನಿವಾಸಿಗಳ ಪರವಾಗಿ ಅವರಿಗೆ ನಾನು ಕೃತಜ್ಞತೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಎರಡನೇದು, ಇನ್ನೂ ಮೂಲಭೂತ ಸೌಕರ್ಯಗಳಾಗಬೇಕು. ಯಾಕೆ ಅಂತಂದರೆ ಇಲ್ಲಿ ಮತ್ತು ಚರಂಡಿ ಆಗಬೇಕು, ಮತ್ತು ಇಲ್ಲಿ ಪಾರ್ಕ್ ಇದಾಗಬೇಕು, ಮತ್ತು UGD ಅನ್ನು ಚಿಕ್ಕದು ಬೇರೆ ಕಡೆ ಇರ್ತಕ್ಕಂಥ UGDನ ಕನೆಕ್ಷನ್ ಕೊಟ್ಟು ಇಲ್ಲಿ 100 ಜನ ಯೂಸ್ ಮಾಡುವಂಥದ್ದಕ್ಕೆ 1000 ಜನ ಕನೆಕ್ಷನ್ ಕೊಟ್ಬಿಟ್ಟಿದ್ದಾರೆ. ಇದೇನಾಗುತ್ತೆ ಅಂದರೆ ಮಳೆ ಸಂದರ್ಭದಲ್ಲಿ ಮೇಲೆ ಹೋಗುತ್ತೆ, ಮಳೆ ಬಂದಾಗ ಇದೆಲ್ಲ ಲೀಕ್ ಆಗಿ ಓಪನ್ ಆಗುತ್ತೆ, ತುಂಬ ಕಷ್ಟ ಆಗ್ತಾ ಇದೆ. ಅದರಿಂದ ಈ ಒಂದು 2-3 ಬೇಡಿಕೆಗಳನ್ನ ಮಾಡಿಕೊಡಿ ಅಂತ ನಾವು ವಿನಂತಿ ಮಾಡ್ಕೊಂಡಿದ್ವಿ. ಅದಕ್ಕೆ ಅವ್ರು ಒಪ್ಕೊಂಡಿದ್ದಾರೆ, ಹಂತ ಹಂತವಾಗಿ ಮಾಡ್ತೀನಿ ಅಂತೇಳಿ. ಸೋಮಶೇಖರಣ್ಣ ಜನಪ್ರಿಯ ಶಾಸಕರು ಮತ್ತೆ ಅಭಿವೃದ್ಧಿ ಅಧಿಕಾರರು ಅಂತ ಅವ್ರಿಗೆ ಹೆಸರಿದೆ. ಯಾಕೆಂದ್ರೆ ಹಿಂದೆ ಅವರು ಸಚಿವರಾಗಿದ್ದಂತ ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಎಕ್ಸಾಂಪಲ್, ಮೈಸೂರಿನಲ್ಲಿ ದಸರಾವನ್ನ ಇನ್ಚಾರ್ಜ್ ಕೊಟ್ಟಾಗ ಇಡೀ ದೇಶ ಅದು ತಿರುಗಿ ನೋಡುವಂಥ ಕೆಲಸವನ್ನ ಸೋಮಶೇಖರಣ್ಣ ಮಾಡಿದ್ರು. ಅವತ್ತು ಮುಖ್ಯಮಂತ್ರಿಗಳು ಕೂಡ ಅವ್ರ ಬಗ್ಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ರು. ಅದರಿಂದ ಸೋಮಶೇಖರಣ್ಣ ಖಂಡಿತವಾಗ್ಲೂ ಮಾಡ್ತಾರೆ ಅಂತ ನಮಗೆ ನಂಬಿಕೆ ಇದೆ. ಹಂತ ಹಂತವಾಗಿ ಮಾಡಲಿ. ಈಗಿರ್ತಕ್ಕಂಥ ಏನು ತೊಂದರೆ ಇದೆ ಸಂಬಂಧಪಟ್ಟವೆಲ್ಲ ದಯವಿಟ್ಟು ತಾವು ಮೀಡಿಯಾ ಮುಖಾಂತರವಾಗಿ ಮಾನ್ಯ ಶಾಸಕರಿಗೆ, ಅಧಿಕಾರಿಗಳಿಗೆ, ಸಚಿವರಿಗೆ, ಉಸ್ತುವಾರಿ ಸಚಿವರಿಗೆ ಈ ಗಮನಕ್ಕೆ ತಂದು ಇದನ್ನು ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ನಿಮ್ಮ ಮುಖಾಂತರವಾಗಿ ನಾನು ಸರ್ಕಾರವನ್ನ ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಈಗ ಮಾಡಿರೋದಕ್ಕೆ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ. ಇನ್ನೂ ಹೆಚ್ಚು ಕೆಲಸಗಳು ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಬೇಡ್ಕೋತಾ ಇದ್ದೀನಿ. ನಮಸ್ಕಾರ.